ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ರಾಶಿ ಮಿಷನ್ ಮಾರಾಟಕ್ಕೆ ತಂದ ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸ ಭೇಟಿ ಕೊಟ್ಟಿದ್ದರೆ ಅಂಥವ್ರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತ ಇರುತ್ತೆ ಫ್ರೆಂಡ್ಸ್, ಅಲ್ಲಿ ಟಚ್ ಮಾಡಿದರೆ ಪ್ರತಿಯೊಂದು ವಿಡಿಯೋ ನಿಮ್ಮ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತೇವೆ. ಹಾಗೆ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಓನರ್ ವಯಸ್ಸಲ್ಲಿ ಹೇಳಿಬಿಟ್ಟಿದ್ದಾರೆ, ಒಂದ್ಸಲ ಸಂಪೂರ್ಣವಾದ ಮಾಹಿತಿನ ಕೇಳಿಸ್ಕೋಣ.
ಈಗ ಇದೇನು ರೌದಿ ಪೆಂಡಿ ಮಾಡ್ತದಲ್ಲ ಸರ್ ಇದು?
ಹ್ಞೂ ರೀ.
ಇದು ಏನು ಅಚ್ಚಾ, ನಿಮ್ದು ರಾಶಿ ಮಿಷಿನ್ ಅಲ್ಲ ರೀ?
ಕಾಳು ಹಾಕು ಮಿಷಿನ್ ರೀ ಅದು.
ನಮ್ಗೆ ಭಾಳ ಮಂದಿ ಬಿಟ್ಟಿರ್ತಾರೆ, ಅದ್ರ ಸಂಬಂಧ ಕನ್ಫ್ಯೂಷನ್ ಆಗತ್ತೆ ರೀ.
ಹಾಂ, ರಾಶಿ ಮಿಷಿನ್ ರೀ ಅದು.
ರಾಶಿ ಮಿಷಿನ್ ಯಾವ ಕಂಪ್ನಿ ಸರ್ ಇದು?
ಅದು ಸಹರಾ ರೀ.
ಸಹನಾ ಕಂಪ್ನಿ ಅಲ್ಲ ರೀ?
ಸಹರಾ ಸಹರಾ.
Sahara, okay okay sir. Model ಯಾವ್ದು ರೀ ಇದು?
ಹಾಂ, ಅದು ರೀ 2012 ನೋಡಿರಿ ಅದು. ಇದು 13, ಹ್ಞೂ, 12, 12, 13 ರೀ ಅದು.
ಓಕೆ ಓಕೆ ಸರ್, ಎಷ್ಟು HP tractor ನಡೀತೈತೆ ರೀ ಸರ್ ಇದಕ್ಕೆ?
ಅದು ರೀ 40 HP 50 HP ಮಟ್ಟ ನಡಿತೈತೆ ರೀ.
ನಡೀತೈತಲ್ಲ ರೀ. ಒಳ್ಳೆ ಮಿಷನ್ದಾಗ ಏನಾರ ಪ್ರಾಬ್ಲಮ್ ಹಿಂಗೆ ಕಾಳು ಹೊಲ್ಸಾಟ ಆಗೋದು?
ಏನು ಇಲ್ಲ ರೀ, ಹಂಗೆ ಈಗ ಹೆಂಗೆ ಬೇಕಾದಂಗೆ ಬೇಕಾ 10 ದಿನ 10 ದಿನ ಹೊಡ್ಕೊಂಡು ರೊಕ್ಕ ಕೊಡವಲ್ರಿ ಅವ್ರು.
ಹೌದ್ರಾ ಸರ?
ಈಗ ಹೆಂಗೆ ಗಾಡಿಗೆ ಹಾಕಿದ್ರೆ ಚಲೋ ನನ್ನ.
ಓಕೆ ಓಕೆ ಸರ್. ಹೊಳ್ಳಿ ಹಾಂ, ಯಾವ್ಯಾವ್ದು ಬೆಳೆಗಳು ಹಾಕ್ತೈತೆ ರೀ ಇದು ಅಂದ್ರೆ?
ಅದ್ರಾಗ ಏನೂ ಇಲ್ಲ ಪ್ರಾಬ್ಲಮ್. ಅದೆಲ್ಲ ಹಾಕ್ತೈತೆ ರೀ. ಅದು ಶೇಂಗಾ ಇದು ರೀ, ಜೋಳ, ಗೋಧಿ, ಕಡ್ಲೆ, ಸೋಯಾಬೀನ, ಹೆಸರು ಎಲ್ಲ ಹಾಕ್ತೈತೆ ರೀ ಅದು.
ಹಾಂ ಹಾಂ, ಓಕೆ ಓಕೆ ಓಕೆ. ಈಗ ಜನ್ರು ಕೇಳ್ತಿರ್ತಾರೆ, ಏನಂತ್ರಿ, ಇಲ್ಲ ಅವರೇ ಇಟ್ಕೊಬೋದಿತ್ತಲ್ಲ, ಏನರ ಪ್ರಾಬ್ಲಮ್ ಬಂದು ಕೊಡ್ತಿರ್ತಾರೆ ಅಂತೇಳಿ.
ಹ್ಞೂ ರೀ. ಇಲ್ಲ ರೀ, ಅಂದ್ರೆ ಹಂಗೇನಿಲ್ಲ ರೀ, ನಮ್ದು ಹೊಲಾನು ಕಡಿಮೆ ಐತ್ರಿ.
ಹಾಂ ಹಾಂ ಸರ್.
ಅದಕ್ಕೆ ರೀ ಎಲ್ಲಿ ಅಂತೇಳಿ ಕೊಡಾತೀವಿ.
ಹೌದೇನು ಸರ್?
ಹಾಂ, ಎಲ್ಲ ಚಲೋ ಐತ್ರಿ. ಅದೇನು 10 ದಿನ ಬಿಟ್ಟು ರೊಕ್ಕ ಕೊಡವಲ್ರು ಅವ್ರು ಹಾಕೊಂಡ್ರೆ.
ಓಕೆ ಓಕೆ ಸರ್, ಉದ್ರಿ ಕೊಡಕ್ಕೆ ಹೋಗ್ಬೇಡ್ರಿ ನೀವು 10 ದಿನ ಅನ್ನಕ್ಕೆ ಹೋಗ್ಬೇಡ್ರಿ.
ಏ ಉದ್ರಿ ಕೊಡೋದಿಲ್ಲ ರೀ, ಅಲ್ರಿ ಅವ್ರು ಅನುಮಾನ ಇದ್ರಿ.
2 ದಿನ ನಿಮ್ಮ ಮುಂದೆ ಹಾಕೊಲ್ರಿ, ಅಲ್ಲೇ ನಿಮ್ಮ ಊರಾಗ ನೋಡ್ಲಿ ಬೇಕಾರೆ, ಬಟ್ ಉದ್ರಿ ಯಾರಿಗೆ ಕೊಡಕ್ಕೆ ಹೋಗ್ಬೇಡ್ರಿ.
ಹಾಂ, ಇಲ್ಲ ಇಲ್ಲ ರೀ.
ಹಾಂ, ಹೊಳ್ಳಿ ಸರ, ಇದು ಲೊಕೇಶನ್ ಎಲ್ಲಿ ಬರುತ್ತೆ ರೀ?
ಬೈಲಹೊಂಗಲ ತಾಲೂಕು, ಇದು ಗೋವನ್ಕೊಪ್ಪ ರೀ ಇದು.
ಗೋನ್ಗೊಪ್ಪನ ಊರಾಗ ಬರುತ್ತಲ್ಲ ಸರ್, ಬೆಳಗಾವಿ ಡಿಸ್ಟಿಕ್ನಾಗ.
ಹಾಂ ಹಾಂ ಹಾಂ, Belagavi district.
Okay sir, price final ಆಗಿ ಏನು ಹೇಳ್ತೀರಿ ಸರ್ ಇದ್ರದ್ದು?
ಸರ್, ಲಾಸ್ಟ್ ಅಂದ್ರೆ 90,000 ಬಂದ್ರೆ ಕೊಡ್ತೇವೆ ರೀ. ಚಲೋ ಐತ್ರಿ, ಏನು ಅದೇನು ಪ್ರಾಬ್ಲಮ್ ಇಲ್ಲ.
ಹಾಂ ಹಾಂ ಸರ್.
ಹಾಂ ರೀ, 90,000 ಬಂದ್ರೆ ಕೊಡ್ತೇವೆ ಸರ.
ಓಕೆ ಸರ್, ಆಯ್ತು ಸರ್, ಫೋನ್ ಹಚ್ತಾರೆ ನಿಮ್ಗೆ, ಹೆಚ್ಚು ಕಡಿಮೆ ಮಾಡಿಕೊಡ್ರಿ, ಮಾತಾಡ್ರಿ ಸರ್.
ಹಾಂ ರೀ, ಅಂದ್ರೆ ಏನು ಅದೇನು ಅಲ್ಲ ಇಲ್ಲ ರೀ, ಅದೇನು ಚಲೋನೇ ಐತ್ರಿ. ನಮಗೆ ದುಡ್ಸಾರಿಲ್ಲ ರೀ, ಅದಕ್ಕೆ ಹಿಂಗಾಗಿ ರೀ.
ಹಾಂ ಹಾಂ ಸರ್.
ಹಾಂ ರೀ, ನಾವು ಕಂಪ್ನಿಗೆ ಹೋಗಾರ ರೀ. ನಮ್ಮ ಅಣ್ಣನೂ ರೀ, ಅವು ಎಲ್ಲಿ ನಮಗೂ ಆರಾಮಿಲ್ಲ ರೀ, ಮೊದ್ಲಿನಂಗೆ ನಡಿದಿಲ್ಲ ರೀ.
ಹಾಂ ಹಾಂ ಸರ್.
ಹಿಂಗಾಗಿ ಟ್ರ್ಯಾಕ್ಟರ್ ಕೊಟ್ಟವ್ರಿ, ಅದೊಂದು ಹಾಲರ್ ಒಂದು ಉಳ್ದೈತೆ ರೀ.
ಆಯ್ತು ಆಯ್ತು ಸರ್, ಆಯ್ತು ಆಯ್ತು ಸರ್.
ಹಾಂ.
Okay sir.
Okay, rashi machine ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡ್ರೆ ಅನ್ಕೊತೀನಿ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ಇರುವ 40 ನಂಬರ್ ಮೊಬೈಲ್ ನಂಬರ್ ಲಾಸ್ಟ್ ನಂಬರಿಗೆ ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿದ್ರೆ ಸಂಪೂರ್ಣವಾದ ಮಾಹಿತಿ ನಿಮಗೆ ಕೊಡ್ತಾರೆ. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಾಗಲಿ, ಎತ್ತುಗಳಾಗಲಿ, ಯಾವುದೇ ರೀತಿಯ ಸಾಮಾನುಗಳಾಗಲಿ ಇದ್ದರೆ ನೇರವಾಗಿ ನೀವು ಮಾರಾಟ ಮಾಡ್ಬೋದು. ಹೆಚ್ಚಿನ ಲಾಭ ಕೂಡ ನೀವು ಪಡ್ಕೋಬೋದು. ಅದೇ ರೀತಿಯಾಗಿ ಯಾರು ಮಿಷಿನ್ ತಗೋವಾಗ, ಗಾಡಿ ತಗೊಳ್ಳಾಗ ಆನ್ಲೈನ್ ಪೇಮೆಂಟ್ ಆಗಲಿ, ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕೆ ಹೋಗಿ ನಿಮಗೆ ಇಷ್ಟವಾಗಿತ್ತಂದ್ರೆ ಸ್ಥಳಕ್ಕೆ ಹೋಗ್ಬಿಟ್ಟು ಸರಿಯಾಗಿ ಮೆಕ್ಯಾನಿಕ್ ಮಿಸ್ತ್ರಿಗಳನ್ನ ಮಾಹಿತಿ ಇದ್ದವ್ರನ್ನ ಕರ್ಕೊಂಡ್ಬಿಟ್ಟು.
ಗಾಡಿಗಳು ತೊಗೊಳ್ಳಿ. ಯಾಕಂದರೆ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ದಾಗಲಿ ಮಿಷಿನ್ದಾಗಲಿ ಏನೋ ಒಂದು ಪ್ರಾಬ್ಲಮ್ ಇದ್ದರೂ ನಿಮಗೆ ಗೊತ್ತಾಗೋದಿಲ್ಲ. ನಾರ್ಮಲ್ ಇದ್ದ ವ್ಯಕ್ತಿಗೆ ಒಳಗಿಂದ ಏನು ಹಕೀಕತ್ ಅನ್ನೋದು ಯಾರಿಗೂ ಗೊತ್ತಾಗೋಲ್ಲ. ಅದಕ್ಕೋಸ್ಕರ ಅಲ್ಲಿ ಹೋದ್ಮೇಲೆ ಸರಿಯಾಗಿ ಯಾರಾದರೂ ಮಾಹಿತಿ ಇದ್ದವ್ರು ಕರ್ಕೊಂಡು ಹೋಗ್ಬಿಟ್ಟು ಸರಿಯಾಗಿ ಚೆಕ್ ಮಾಡಿಬಿಟ್ಟು ತೊಗೊಳ್ಳಿ ಅಂತ ಹೇಳ್ತಾ, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗೋಣ. ನೋಡ್ತಾ ಇರಿ. ನಿಮ್ಮ ಹತ್ರ ಯಾವುದೇ ರೀತಿಯ ಮಾರಾಟ ಮಾಡುವ ವಸ್ತುಗಳಿದ್ದರೆ ಈಗಲೇ ಕಳಿಸಿಕೊಡಿ. Okay friend, thank you for watching. ನಮಸ್ಕಾರ.